ಅವ್ರಿಗೆ ಮಗ್ಳು ದೊಡ್ಡ ರೈತರು ಅಂತ ಹೇಳಿದ್ರು. ಕೇಳಿದೆ, ನಿಮ್ಮಲ್ಲಿ ಕೃಷಿ ಏನು ಮಾಡ್ತೀರಿ, ದ್ರಾಕ್ಷಿ ಅದ ರೀ, ಅದು ಅದ, ಇದು ಅದ, ಕಬ್ಬು ಅದ, ಈ ಹಣ್ಣಿನ ಗಿಡಗಳು ಅದಾವ, ಬಟ್ ನೀವು ನೈಸರ್ಗಿಕ ಕೃಷಿ ಮಾಡ್ತಿರೋ ಕೆಮಿಕಲ್ ತಂದು ಹಾಕ್ತಿರೋ ಅಂತ ಕೇಳಿದೆ ಅವರಿಗೆ. ಅವ್ರೇನು ಹೇಳಿದ್ರು, ಇಲ್ಲ ಸರ್ ನಾವು ಕೆಮಿಕಲ್ದಿಂದ ಮಾಡ್ತೇವೆ, ಮೊದಲಿಂದು ಕೆಮಿ ನೈಸರ್ಗಿಕ ಮಾಡೋಕ್ಕಾಗಲ್ಲ ನಮ್ಗೆ, ಅದ್ರಾಗ ಉತ್ಪನ್ನ ಭಾಳ ಕಡಿಮೆ ಅದ, ಹೀಗಾಗಿ ನಾವು ಮಾಡೋದಿಲ್ಲ, ಕೈ ಸುಟ್ಕೊಳ್ಳೋದಿಲ್ಲ ಹಾಕಿ ನಮ್ಗೆ ಹಣ ಬೇಕ್ರಿ ಹಾಕಿದ್ದು, ಅದಕ್ಕೆ ನಾವು ಕೆಮಿಕಲ್ಲೇ ಯೂಸ್ ಮಾಡಿ ಮಾಡ್ತೇವೆ ಅಂತಂದರು.
ಹಾಂ ಸರ್.
ನಾನು ನಿಮಗೆ ಏನು ಕ್ವಶನ್ ಕೇಳಕತ್ತೀನಪ್ಪ ಅಂದ್ರೆ, ಈ ರೈತರಿಗೆ ನೀವು ಏನು ಹೇಳ ಬಯಸ್ತೀರಿ? ಇಂಥ ತಲೆ ನಾವು ನೈಸರ್ಗಿಕವಲ್ಲ, ನಾವು ಕೆಮಿಕಲ್ಲೇ ಹಾಕಿ ಬೆಳಿತೇವೆ ಅಂತ ಮಾತಾಡ್ತಾರೆ, ಅಂಥ ರೈತರಿಗೆ ನಿಮ್ಮ ಸಂದೇಶ?
ಸರ, ನೀವು ಕೇಳೋದು ಪ್ರಶ್ನೆ ಭಾಳ ಅತ್ಯುತ್ತಮವಾದ ಪ್ರಶ್ನೆ ಸರ್.
ಹ್ಞೂ
ಯಾಕಂದ್ರೆ ಈಗ ಯುವರ ರೈತರಿಗೆ ನಾವು ಒಂದು ಪ್ರತಿಬಿಂಬ ಕೊಟ್ಟೇವಂದ್ರೆ ಅದು ಬೆಳ್ಕೊಳಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಒಂದು ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರೆ, ಒಬ್ಬ ಸೆರೆ ಕೊಡುವ ವ್ಯಕ್ತಿನ ಒಮ್ಮೆ ಬಿಡ್ಸೋಕೆ ಸಾಧ್ಯದೇನ್ರಿ?
ಹಾಂ ಇಲ್ಲ ಹಾಂ
ಹಾಂ, ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಸೆರೆ ಕೊಡೋನಿಗೆ ಸ್ವಲ್ಪ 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 ಕಡಿಮೆ ಮಾಡ್ಕೊಂಡು ನಾವು ಬಿಡಿಸ್ಕೋಬೋದು.
ಹಾಂ ಸರಿ.
ಅದೇ ರೀತಿ ಅದನ್ನೇ ಒಂದು ಉದಾಹರಣೆ ಇಟ್ಕೊಂಡು ನಾವು ಭೂಮಿಗೆ ರಾಸಾಯನಿಕ ಬಳಸೋದು, ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ರಾಸಾಯನಿಕ ಔಷಧ ಆಗೋದು ನಾವು ಬಳಕೆ ಮಾಡೋದಾದ್ರೆ ಪ್ರತಿ ವರ್ಷ ಇಡೀ ಹೊಲ ಎಲ್ಲ ಬಿಡು ಅನ್ನಂಗಿಲ್ಲ.
ಹ್ಞೂ ಹ್ಞೂ
ಮೊದಲನೇದು ಒಂದೇ ಎಕರೆ ಮಾಡ್ಕೋರಿ.
ಹ್ಞೂ
ಮೊದಲನೇ ವರ್ಷ ನೀವು ಎರಡು ಕ್ವಿಂಟಲ್ ಡಿ ಎ ಪಿ ಹಾಕ್ತೀರಿ, ಒಂದೇ ಕ್ವಿಂಟಲ್ ಹಾಕ್ರಿ. ಎರಡನೇ ವರ್ಷ ಒಂದು ಕ್ವಿಂಟಲ್ ಹಾಕ್ರಿ, ಮೂರನೇ ವರ್ಷ ಐವತ್ತು ಕೆ ಜಿ ಹಾಕ್ರಿ, ನಾಲ್ಕನೇ ವರ್ಷ ಇಪ್ಪತ್ತೈದು ಕೆ ಜಿ, ಐದನೇ ವರ್ಷಕ್ಕೆ ಬಿಟ್ಟು ಬಿಟ್ರಿ.
ಹ್ಞೂ
ಆವಾಗ ನೀವೇನು ಮಾಡ್ಕೋ, ಪರ್ಯಾಯವಾಗಿ ಡಿ ಎ ಪಿ ಬದಲಾಗಿ ಸಾಕಷ್ಟು ಗೊಬ್ಬರಗಳದಾವ್ರಿ.
ಹ್ಞೂ ಹ್ಞೂ
ಅವು ಗೊಬ್ಬರಗಳಂದ್ರೆ ಜೈವಿಕ ಗೊಬ್ಬರಗಳದಾವ್ರಿ, ಸೂಕ್ಷ್ಮಾಣು ಜೀವಿಗಳನ್ನ ಅಭಿವೃದ್ಧಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಉದಾಹರಣೆ ಹೇಳ್ಬೇಕಾದ್ರೆ ವಾತಾವರಣದೊಳಗೆ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟೇಜ್ ಸಾರಜನಕ ಅದ ರೀ. ಸಾರಜನಕ ಅಂದ್ರೆ ಯೂರಿಯಾದ ಅಂಶ ಅದ. ಆದ್ರೆ ನಮ್ಮ ರೈತರಿಗೆ ಅದ್ರ ಲಾಭ ಗೊತ್ತಿಲ್ಲ.
ಹ್ಞೂ
ಈಗ ಭೂಮಿಯಲ್ಲೇ ಡಿ ಎ ಪಿ ಸಾಕಷ್ಟು D A P D A P ಅದ ರೀ, ಅದು ಶಿಲಾ ಆಗಿ ಕೂತದ. ಅದನ್ನೇ ಬಿಡಿಸೋದಂತ ಒಂದು ಜೈವಿಕ ಸೂಕ್ಷ್ಮಾಣು ಗೊಬ್ಬರ ಅದ ರೀ.
ಹ್ಞೂ
ಆಮೇಲೆ ಕೆಲವೊಂದು ಸಲ ಗೊಡ್ಡ ರೋಗ ಬಂದು ರೋಗಗಳಿಗೆ ಬಂದು ಕೆಲವೊಂದು ಸಲ ಹಾನಿ ಆಗ್ತಿರ್ತದೆ, ಅದನ್ನು ಸೂಕ್ಷ್ಮಾಣು ಜೀವಿಗಳನ್ನ ಬಳಕೆ ಮಾಡ್ಕೋಬೋದು.
ಹ್ಞೂ
ಈಗ ಉದಾಹರಣೆಗಾಗಿ ನಾವು ಯೂರಿಯಾದ ಬದಲಾಗಿ ನಾವು ಅಜೋಸ್ಪೆರ್ಲೆಮನ್ನು ಬಳಕೆ ಮಾಡ್ಕೋಬೋದು ರೀ.
ಹ್ಞೂ
ಅಜೋಸ್ಪೆರ್ಲೆಮ ಬೀಜಕ್ಕೆ ಬೀಜೋಪಚಾರ ಮಾಡ್ಕೋಬೋದು, ಅದು ಲಿಕ್ವಿಡ್ ರೂಪದಲ್ಲಿ ಅದ ಮತ್ತು ಪೌಡರ್ ರೂಪದಲ್ಲಿ ಅದ, ಅದನ್ನು ಬಳಕೆ ಮಾಡ್ಕೋಬೋದು ರೀ.
ಹ್ಞೂ
ಆಮೇಲೆ ಪಿ ಎಸ್ ಬಿ ಏನದಲ್ರಿ, ಇದು ಡಿ ಎ ಪಿ ಒದಗಿಸುವಂಥ ಶಕ್ತಿ ಅದ ರೀ. ಅದಕ್ಕೆ ಭೂಮಿಯಲ್ಲಿ ಇದ್ದಂಥ ಕರಗಿಸಿ ಒದಗಿಸ್ತದೆ.
ಹ್ಞೂ
ಇದನ್ನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ಬೋದು ಮತ್ತು ಲಿಕ್ವಿಡ್ ಅದನ್ನು ಸ್ಪ್ರೇನ್ ಮಾಡ್ಬೋದು.
ಹಾಂ
ಆಮೇಲೆ ಟ್ರೈಕೋಡರ್ಮಾ ಮತ್ತು ಸೋಡಾಮನಸ್ ಇವು ಭೂಮಿಯಲ್ಲಿ ಇದ್ದಂಥ ಹಾನಿಕಾರಕ ಶಿಲೀಂಧ್ರಗಳನ್ನು ನಿರ್ವಹಣೆ ಮಾಡ್ತದೆ. ಹೆಂಗಪ್ಪ ಅಂತಂದ್ರೆ, ಉದಾಹರಣೆಗೆ ಹಿಂದಕ್ಕೆಲ್ಲ ಹೇಳ್ತೀರಿ, ನಮ್ಮ ಅಜ್ಜಿ ಒಬ್ಬರಿದ್ದರು, ಅಲ್ಲೇನು ಹತ್ತಿ ಗಿಡದಲ್ಲ ಸರ್, ಅಲ್ಲಿ ಕರ್ಲ ಭೂಮಿ ಸರ್ ಅದು. ಆ ಭೂಮಿಯೊಳಗೆ ನಮ್ಮ ಅಪ್ಪಾರು ಬಿತ್ತು ಟೈಮ್ದಾಗ ನಮ್ಮ ಮಾಯ ಹೇಳ್ತಾರೆ, ಏ ತಮ್ಮ ಅಲ್ಲಿ ಸ್ವಲ್ಪ ಬೀಜ ಹೆಚ್ಚು ಬಿಡು, ಆ ಭೂಮಿ ಬೀಜ ತಿತ್ತ ಹೇಳ್ತಾರೆ.
ಹಾಂ
ಯಾರಾದ್ರೂ ಭೂಮಿಯೊಳಗೆ ಸೇರಿ ನೋಡಿದಾರೆ, ಯಾರಿಗಾದ್ರೂ ಕಂಡಿದ್ದಾರೆ ಭೂಮಿ ಬೀಜ ತಿನ್ನೋದು?
ಹಾಂ
ಇಲ್ಲ, ಇದು ತಪ್ಪು ಕಲ್ಪನೆ. ನಮ್ಮಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಹಾನಿಕಾರಕ ಶಿಲೀಂಧ್ರಗಳು ಇರೋದ್ರಿಂದ ಭೂಮಿಯೊಳಗಿನ ಬೀಜ ಮೊಳಕೆ ಆಗಿ ಬರುತ್ತಾನೆ ಆಟೋಮೆಟಿಕ್ಕಾಗಿ ಬ್ರೆಡ್ಗೆ ಹೆಂಗೆ ಬೂಸ್ಟ್ ಬರ್ತದಲ್ಲ ಆ ರೀತಿಗೆ ಆ ಮೊಳಕೆಗೆ ಆಟೋಮೆಟಿಕ್ಕಾಗಿ ಹಾನಿಕಾರಕ ಶಿಲೀಂಧ್ರಗಳು ಅಟ್ಯಾಕ್ ಆಗಿ ಆ ಮೊಳಕೆ ಪ್ರಮಾಣನ ಅಲ್ಲೇ ನಶಿಸಿ ಬಿಡ್ತದೆ.
ಹೌದು.
ಆವಾಗ ಆಟೋಮೆಟಿಕ್ಕಾಗಿ ಬೀಜ ಸತ್ತು ಹೋಗ್ಬಿಡ್ತದೆ, ಅಲ್ಲಿ ನಾಟೋದಿಲ್ಲ.
ಹಾಂ
ಈ ಉದ್ದೇಶದಿಂದ ನಾವೇನು ಮಾಡಬೇಕು, ಟ್ರೈಕೋಡರ್ಮಾ ಮತ್ತು ಸೋಡೋಮೊನಾಸನ್ನು ಬೀಜೋಪಚಾರಕ್ಕಾಗಿ ಬಳಕೆ ಮಾಡಬೇಕು.
ಹಾಂ
ಅದು ಅಲ್ಲದೆ ಇನ್ನೊಂದು, ಇದು ಒಂದು ದಾರಿ ಆದರೆ ಇನ್ನೊಂದು ದಾರಿ, ಆ ಒಂದು ಎಕರೆ ಮಾ ಸಾವಯವ ಪದ್ಧತಿ ಮಾಡುವಲ್ಲಿ, ನೈಸರ್ಗಿಕ ಕೃಷಿ ಪದ್ಧತಿ ಮಾಡುವಲ್ಲಿ ಏನು ಮಾಡಬೇಕು ರೈತನ, ಆ ಜಮೀನದೊಳಗೆ ಬಿದ್ದಂಥ ತ್ಯಾಜ್ಯ ವಸ್ತುಗಳನ್ನ ಎಲ್ಲಿ ಹೊರಗೆ ಒಯ್ದು ಹಾಕಬಾರ್ದು.
ಹಾಂ
ನಿಮ್ಗೆ ಸಾಧ್ಯ ಆದ್ರೆ ಅಲ್ಲೇ ಮಲ್ಚಿಂಗ್ ಮಾಡಿ ಮಚ್ಚಿಗೆ ಹಾಕ್ರಿ, ರೂಟ್ರ್ ಹೊಡೀರಿ.
ಹಾಂ
ಆಮೇಲೆ ಅದು ಒಂದು ಯಾವುದೇ ಆ ಜಮೀನಿನೊಳಗೆ ತ್ಯಾಜ್ಯ ವಸ್ತುಗಳನ್ನ ಸುಟ್ಟು ಹಾಕ್ಬಾರ್ದು. ಈಗ ನೋಡ್ರಿ, ಉದಾಹರಣೆಗೆ ಒಬ್ಬ ಮನುಷ್ಯ ಆದನಂದ ದಾಡಿ ಮತ್ತು ತಲೆ ಕೂದಲನ್ನ ಅವನ್ನ ಏ ಎಲ್ಲಪ್ಪ ಕ್ಷೌರಿಕನ ತಗೋ ಮಾಡ್ಕೋಬೇಕಂದ್ರೆ ಎಲ್ಲ ಸುಟ್ಟು ಹಾಕೋದಿಲ್ಲ, ಅದೇ ಸುಟ್ಟು ಹಾಕ್ತೀವಿ ರೀ. ಅದೇ ಥರನಾಗಿ ಅದನ್ನೊಂದು ಉದಾಹರಣೆ ತಗೊಂಡು ಯಾವುದೇ ಥರ ರೈತ ಆದವ ತನ್ನ ಜಮೀನಲ್ಲಿ ಯಾವುದೇ ಒಂದು ತ್ಯಾಜ್ಯ ವಸ್ತುವನ್ನು ಸುಟ್ಟು ಹಾಕ್ಬಾರ್ದು. ಈ ರೀತಿಯಾಗಿ ಆ ತ್ಯಾಜ್ಯ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಮಿನಿಮಮ್ ಮೂರಿಂದ ನಾಲ್ಕು ವರ್ಷ ಜರಿ ಈ ಪದ್ಧತಿಯನ್ನು ಬಳಕೆ ಮಾಡ್ಕೊಂಡ್ರಂದ್ರೆ ಆಟೋಮೆಟಿಕ್ಕಾಗಿ ಅವ ಸಾವಯವ ಕೃಷಿಯಲ್ಲಿ ಅತ್ಯಂತ ಲಾಭ ಪಡೀಲಿಕ್ಕೆ ಸಾಧ್ಯ ಸರ್. ಈ ಸದ್ಯ ನೀವು ಉದಾಹರಣೆಗೆ ಸರ್, ನಮ್ಮ ತೋಟದಲ್ಲಿ ಕೆಳಗಡೆ ಹೋಗಿ ಸರ್ ಮೆಕ್ಕೆಜೋಳ ನೋಡಿದ್ರಿ, ಆಮೇಲೆ ತೊಗರಿ ನೋಡಿದ್ರಿ ಸರ್, ನಿಕ್ಕು ಕೇವಲ ಒಣ ಮಣ್ಣಿನೊಳಗೆ ಬಿತ್ತು ಸರ್.
ಹಾಂ ಸರಿ. ಹಾಂ
ಎರಡು ಸಾವಿರದ ಮೂರಿಂದ ಹಿಡ್ಕೊಂಡು ಪ್ರತಿ ವರ್ಷ ನಾವು ಟ್ರೈಕೋಡರ್ಮ ಬಳಸ್ತೀವಿ, ಅಜೋಸ್ಪರ್ಲಮ್ ಬಳಕೆ ಮಾಡ್ತೀವಿ, ಸೋಡೋಮೋನಾಸ್ ಬಳಕೆ ಮಾಡ್ತೀವಿ, ಆಮೇಲೆ ಪಿ ಎಸ್ ಪಿ ಬಳಕೆ ಮಾಡ್ಕೋತೀವಿ. ಆಮೇಲೆ ಈ ಸಲ ಕೀಟಕ್ಕಾಗಿ ಹೊಸ ತಂತ್ರಜ್ಞಾನ ಅಂದ್ರೆ ನಿಮೋರಿಯಾ ರಿಲೇ ಮತ್ತು ಬೆವರಿನ್ ಬೇಷಿಯಾ ಅನ್ನೋದು ಜೈವಿಕ ಶಿಲೀಂಧ್ರನಾಶಕ ತಂದು ಸ್ಪ್ರೇ ಮಾಡಿವಿ ಸರ್.
ಹಾಂ ಹಾಂ
ಈ ರೀತಿಯಾಗಿ ಮಾಡೋದ್ರಿಂದ ಯಾಕೆ ಸಾವಯವದಲ್ಲಿ ನಾವು ಅತ್ಯಂತ ಲಾಭ ಕಂಡುಕೊಳ್ಬಾರ್ದು ತಮ್ಗೆ ಹೇಳಿ ಸರ್.
ಈಗ ಟ್ರೈಕೋಡರ್ಮಾ ಸುಡೋನಮಸ್ಸು ಯಾವ್ಯಾವ ಸಂದರ್ಭದಲ್ಲಿ ಉಪಯೋಗ ಮಾಡ್ಬೇಕು ರೀ?
ಸರ್ ಒಂದು ವಿಷಯ, ತೋಟಗಾರಿಕೆ ಬೆಳೆಗಳಾಗಿತ್ತಂದ್ರೆ ಮತ್ತು ಎಣ್ಣೆಕಾಳು ಬೆಳೆಗಳು, ಆಹಾರಧಾನ್ಯ ಬೆಳೆಗಳು, ಬೆಳೆ ಬೆಳೆಗಳು ಮೊದಲನೇ ಸ್ಟೆಪ್ಪಿಗೆ ಅದ್ರ ಸರ್ ನಾವು ಕಾಂಪೋಸ್ಟ್ ಚೆಲ್ಲು ಮುಂದೆ ಕಾಂಪೋಸ್ಟ್ ಕಲ್ಚರ್ ತಂದು ತಿಪ್ಪಿ ಗೊಬ್ಬರದಲ್ಲಿ ಬಳಕೆ ಮಾಡಿಕೊಂಡು ಚೆಲ್ಬೋದು, ಭೂಮಿ ಕೊಡ್ಬೋದು.
ಹ್ಞೂ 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 ಹ್ಞೂ
ಎರಡನೇ ಸ್ಟೇಜ್ ಅಂದ್ರೆ ಬೀಜಗಳನ್ನು ಬೀಜೋಪಚಾರ ಮಾಡ್ಕೋ ಸರ್. ಮತ್ತು ಮೂರನೇ ಸ್ಟೇಜ್ ಅಂದ್ರೆ
ಎರಡೂ ಕೂಡಿಸ್ಬೇಕು, ಸುಡೋನಮಸ್ಸು ಟ್ರೈಕೋಡರ್ಮ ಕೂಡಿಸಿ ಬೀಜೋಪಚಾರ ಮಾಡ್ಬೇಕು.
ಹಾಂ ಸರ್ ಕರೆಕ್ಟ್ ನೀವು ಕೇಳೋದು, ಒಂದು ಕಿಲೋ ಬೀಜಕ್ಕೆ ಸರ್ ನಮ್ಮ ರೈತ ಪದ್ಧತಿ ಅದು ಯೂನಿವರ್ಸಿಟಿ ಪದ್ಧತಿಯನ್ನೇ ಹೆಚ್ಚು ಕಮ್ಮಿ ಇಡಬೇಕು ಸರ್.
ಹಾಂ
ಆ ನಮ್ಮ ಇದ್ರ ಪದ್ಧತಿ ಒಳಗಂದ್ರೆ ಯೂನಿವರ್ಸಿಟಿ ಒಳಗೆ ಎಲ್ಲ ಮಾಪನೆ ಇರ್ತಾವೆ, ಅವ್ರ ಮಾಪ್ ಮುಖಾಂತರ ಹಾಕ್ತಾರೆ ಮಾಡ್ತಾರೆ ಸರ್.
ಹಾಂ
ಆ ರೈತಗೆ ಈ ಹೊಲ ಬಿತ್ತು ಟೈಮ್ದಾಗ ಅವ್ನ ಹತ್ತು ಗ್ರಾಮ್ ಮಾಪ್ ಎದ್ರಿಂದ ಮಾಡ್ಬೋದು ಸರ್, ಒಂದು ಮುಟ್ಟಿಗೆ ಆದ್ರೆ ಹೆಚ್ಚಾಗ್ತದೆ ಸರ್. ಆಮೇಲೆ ನಮ್ಮ ದೇಶಿ ಪದ್ಧತಿ ಏನು ಮಾಡಿ ಸರ್, ಆ ಕಡ್ಡಿ ಪಟ್ಟಣ ಇರ್ತಲ್ಲ ಸರ್, ಕಡ್ಡಿ ಪಟ್ಟಣದಾಗ ಖಾಲಿ ಪಟ್ಟಣ ತೊಗೊಂಡು ಅದನ್ನ ಒಂದು ತುಂಬಿ ತೆಗೆದೇವು ಅಂದ್ರೆ ಹತ್ತು ಗ್ರಾಮ್ ಆತ ಸರ್.
ಹ್ಞೂ ಸರಿ.
ಆ ಮಾಪಿನ ಪ್ರಕಾರ ಒಂದು ಕಿಲೋ ಬೀಜಕ್ಕೆ ಹತ್ತು ಗ್ರಾಮ್ ಟ್ರೈಕೋಡರ್ಮ, ಹತ್ತು ಗ್ರಾಮ್ ಸೋಡೋಮೊನಾಸ್, ಹತ್ತು ಗ್ರಾಮ್ ಪಿ ಎಸ್ ಬಿ, ಹತ್ತು ಗ್ರಾಮ್ ಅಜೋಸ್ಪರ್ಲಿಯಂ.
ಹಾಂ ಹಾಂ
ಇವನ್ ಏನು ಮಾಡ್ತೀವಿ ಸರ್, ಒಂದ್ ಕಡೆ ಬೀಜನ ಗುಪ್ಪಿ ಹಾಕ್ತೀವಿ ಒಂದು ಪ್ಲಾಸ್ಟಿಕ್ ಹಾಳಿ ಮೇಲೆ, ಅದಕ್ಕೆ ಬೆಲ್ಲದ ನೀರು ಮಾಡ್ತೀವಿ ಸರ್, ತಿಳಿ ಬೆಲ್ಲದ ನೀರು, ಹೀಗೆ ಕಾವಾಗಿರಬಾರ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ತಿಳಿ ಬೆಲ್ಲದ ನೀರನ್ನು ಚಿಮುಕಿಸ್ತೀವಿ.
ಹ್ಞೂ
ಚಿಮುಕಿಸಿ ಏನು ಮಾಡ್ತೀವಿ, ಅದೆಲ್ಲ ಇವೆಲ್ಲ ಜೈವಿಕ ಗೊಬ್ಬರಗಳನ್ನ ಅದ್ರ ಮೇಲೆ ಹಾಕ್ತೀವಿ.
ಹ್ಞೂ
ಹಾಕಿ ಮಾದಲಿ ಬೆಲ್ಲ ಹೆಂಗೆ ಕುಡಿಸಲ್ಲ ಹಂಗೆ ಹಗೂರವಾಗಿ ಜೋರಾಗಿ ಫ್ರೆಶ್ ಮಾಡೋಂಗಿಲ್ಲ.
ಹಾಂ ಹಾಂ
ಜೋರಾಗಿ ಫ್ರೆಶ್ ಮಾಡೋದಂದ್ರೆ ಕೋಟಿಂಗ್ ಕಿತ್ತಾರೆ.
ಹಾಂ
ಫ್ರೆಶ್ ಆಗಿ ಇದು ಮಾಡಿ ಕೈಯಿಂದ ಮಾಡ್ಬೋದು, ಇಲ್ಲಾಂದ್ರೆ ಸಣ್ಣ ಮಕ್ಕಳಿಗೆ ಜೋಳಿಗಿಡ ತೂಗುತ್ತಾರಲ್ಲ ಆ ಥರನೂ ಮಾಡಿ ನೀವು ನೆರಳಲ್ಲಿ ಆರಿಸ್ಕೋಬೋದು.
ಹಾಂ ಹಾಂ ಹಾಂ
ಇದು ಯಾವಾಗ ಮಾಡ್ಬೇಕಪ್ಪ ಅಂದ್ರೆ ನಾಳೆ ಬಿತ್ತಿನಂದ್ರೆ ಇವತ್ತಿನ ನಂತರ ರಾತ್ರಿ ಮಾಡಿಡ್ಬೇಕು, ಬೆಳಗ್ಗೆ ಎದ್ದು ಕೂಡಲೇ ಬಿತ್ತಲ್ಕ ಅನುಕೂಲತೆ ಆಗ್ತದೆ.
ಹಾಂ ಹಾಂ
ಆಮೇಲೆ ಇದೊಂದು ಏನು ಪದ್ಧತಿ ಅಂದ್ರೆ ಪ್ಲಾಸ್ಟಿಕ್ ಹಾಳೆ ಮ್ಯಾಗ ಬೀಜೋಪಚಾರ ಮಾಡಿದ ಬೀಜನ್ನ ಚೀಲ ಗೋಣಿಯಲ್ಲಿ ಹಾಕೋಬೇಕು ಸರ್. ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳು ಇರ್ತಾವೆ, ನೇರವಾದ ಬಿ ಸೂರ್ಯನ ಬಿಸಿಲು ಕಿರಣಕ್ಕೆ ಸತ್ತು ಹೋಗ್ತಾವೆ, ನಶಿಸ್ತಾವೆ. ಅದರ ಸಂಬಂಧ ಬುಟ್ಟಿಯಲ್ಲಿ ಬೀಜ ಹಾಕೋಣ, ಅದ್ರ ಮ್ಯಾಗ ಯಾವತ್ತು ಚೀಲ ತಟ್ಟಿರ್ಬೇಕು. ಆಮೇಲೆ ಯಾವತ್ತು ಆ ಬುಟ್ಟಿ ನೆರಳೊಳಗೆ ಇಟ್ಕೋತ ಬಂದ್ಬಿಡ್ಬೇಕು. ಆಮೇಲೆ ಬಿತ್ತನೆ ಮಾಡಕ್ಕೆ ಅನುಕೂಲ ಅದು. ಒಂದು ವೇಳೆ ನೀವು ಬೀಜೋಪಚಾರ ಮಾಡಿದ್ರಿ, ಆಮೇಲೆ ಬಿತ್ತಕ್ಕೆ ಅವಕಾಶ ಇರಲಿಲ್ಲ, ಉದಾಹರಣೆಗೆ ಮಳೆ ಬಂದುಬಿಡ್ತು, ಬಿತ್ತಬೇಕಂದ್ರೆ ಮಳೆ ಬಂದು ಅವಾಗ ಏನಾಗುತ್ತೆ, ಬೀಜ ತೊಯ್ದು ಬೀಜ ಇರ್ತಾವೆ, ಅವು ಮುಚ್ಚಿಟ್ರಂದ್ರೆ ಆಟೋಮೆಟಿಕ್ಕಾಗಿ ಮೊಳಕೆ ಬಂದಿರ್ತಾವೆ, ಮೊಳಕೆ ಬರ್ತಾವೆ. ಆ ಉದ್ದೇಶ ಏನು ಮಾಡಬೇಕು, ಬಿತ್ತದು ಒಂದು ವೇಳೆ ಕ್ಯಾನ್ಸಲ್ ಆಯ್ತಂದ್ರೆ ನೆರಳಲ್ಲಿ ತೆಳುವಾಗಿ ಆರಿಸಿಬಿಡಬೇಕು. ಒಂದು ಸಲ ಆರಿದ ಬೀಜ ಏನಾಗುತ್ತೆ, ಹೊಳ್ಳೆದು ಮೊಳಕೆ ಬರೋಕ್ಕೆ ಸಾಧ್ಯ ಇಲ್ಲ, ಮ್ಯಾಲ ಕೋಟಿಂಗ್ ಆಗಿರ್ತದೆ. ಯಾವಾಗ ನೀವು ಭೂಮಿಯಲ್ಲಿ ಆ ಬೀಜ ಹಾಕ್ತೀರೋ ಆವಾಗ ಮಾತ್ರ ಮೊಳಕೆ ಬರೋಕೆ ಅನುಕೂಲ ಮಾಡಿಕೊಡ್ತದೆ ಸರ್.
ಸರ್, ಈಗ ಬೀಜೋಪಚಾರ ಮಾಡುವುದು ಅದರಿಂದ ಏನು ಲಾಭ ಆಗುತ್ತೆ ರೀ ಅಲ್ಲಿ ನಮ್ಮ ಭೂಮಿಯೊಳಗೆ?
ಒಂದು ವಿಷಯ, ಅಲ್ಲಿ ಅನೇಕ ಕಾರ್ಯಗಳು ನಡೀತಾವೆ ಸರ್. ಒಂದು ಟ್ರೈಕೋಡರ್ಮ ಮತ್ತು ಸೋಡೋಮೋನಾಸ್ ಹಾನಿಕಾರಕ ಶಿಲೀಂಧ್ರಗಳಿಗೆ ಅಲ್ಲಿ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ.
ಹ್ಞೂ
ಈಗ ಉದಾಹರಣೆಗೆ ಶೇಂಗಾ ಬೆಳ್ಳಿ ಕಿತ್ತಿ ನೋಡಿದ್ರೆ ಎಲ್ಲ ಕೊಡ್ರೋಗ ಬಂದಿರ್ತದೆ. ಆ ಕೊಡ್ರೋಗ ಅಂತದನ್ನು ಬರೋದಕ್ಕೆ ಬೇರಿಗೆ ಮತ್ತು ಆ ಮೊಳಕೆ ಬರೋಂತ ತಡೀತದೆ ಸರ್. ಇನ್ನು ಅಜೋಸ್ಪರ್ಲಮ್ ಏನು ಮಾಡ್ತದಪ್ಪ ಅಂದ್ರೆ ವಾತಾವರಣದಲ್ಲಿ ಇದ್ದಂಥ ಸಾರಜನಕನ್ನು ಒದಗಿಸಿ ಕೊಡ್ಲಿಕ್ಕೆ ಅನುಕೂಲ ಮಾಡ್ತದೆ, ಅಂದ್ರೆ ಯೂರಿಯಾದ ಅಂಶನ ಒದಗಿಸಿಕೊಡ್ತದೆ. ಆಮೇಲೆ ಪಿ ಎಸ್ ಬಿ ಏನು ಮಾಡ್ತದಪ್ಪ ಅಂದ್ರೆ ಭೂಮಿಯೊಳಗೆ ಡಿ ಎ ಪಿ ಅಂಶ ಇದ್ದದನ್ನು ಆಟೋಮೆಟಿಕ್ಕಾಗಿ ಕರಗಿಸ್ತದೆ ರೀ. ಕರಗಿಸಿ ಅದು ಬೆಳೆಗೆ ಒದಗಿಸ್ಕೊಡ್ತದೆ. ಪಿ ಎಸ್ ಬಿ ಬಳಕೆ ಮಾಡೋದ್ರಿಂದ ಬೇರುಗಳ ಆಳವಾಗಿ ಬಿಡ್ತಾವು, ಹೆಚ್ಚು ಬಿಡ್ತಾವು, ಭದ್ರವಾಗಿ ಬೆಳ್ತದೆ. ಈ ರೀತಿ ಮಾಡ್ಕೋಬೋದು ಸರ್.
ಲಾಭ ಇವೆಲ್ಲ ನೀವು ಎಲ್ಲಿ ತರ್ತೀರಿ
ಸರ್ ಇವು ನಮ್ಗೆ ಎ ಎಮ್ ಎ ಸಂಸ್ಥೆಯಲ್ಲಿ ತಿಳಿಸ್ಕೊಟ್ರು ಸರ್. ಆಮೇಲೆ ಒಂದೆರಡು ವರ್ಷ ನಮ್ಗೆ ತರಿಸ್ಕೊಟ್ರು. ಮುಂದೆ ನಾವು ಏನು ಮಾಡಿದ್ವಿ, ಈ P S B Azospirillum Trichoderma ನಾವು ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರ ಇದ್ದು ಸರ್, ಅವ್ರ ಅಂಟರ್ದಾಗ ಬರ್ತಿದ್ವಿ ಮೊದಲ. ಈಗ ಕೃಷಿ ವಿಜ್ಞಾನ ವಿಜಯಪುರದಿಂದ ತರಿಸ್ಕೋತೀವಿ ಸರ್. ಈಗ ಇಂಡಿಗೆ ಆಗೋದ್ರಿಂದ ಕೃಷಿ ವಿಜ್ಞಾನ ಕೇಂದ್ರ, ಇಂಡಿ ಕೃಷಿ ವಿಜ್ಞಾನ ಕೇಂದ್ರ ತರಿಸ್ಕೋತೀವಿ ಸರ್.
ಎಲ್ಲ? ಹಾಂ,
ನಮ್ಗೆ ಇರ್ಲಾರ್ದ ಸರ್ ತೋಟಗಾರಿಕೆ ಸಂಬಂಧಪಟ್ಟಂದ್ರೆ ನಾವು ಸಡನ್ ಆಗಿ ತಿಡುಗುಂದಿ ತೋಟಗಾರಿಕಾ ಸಂಶೋಧನಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ತರ್ತೀವಿ ಸರ್. ಅಲ್ಲಿ ಹಾಂ ಅಲ್ಲಿ ಡಾಕ್ಟರ್ ಸಿದ್ದಣ್ಣ ಟೋಕೆ ಸರ್ ಪರಿಚಯ ಸರ್ ಅವರು.
ಅಲ್ಲಿ ಸಿಗುತ್ತೆ ರೀ? ಹಾಂ
ಅವ್ರ ಇಲ್ಲಿದ್ದು ನಾವು ಫೋನ್ ಮಾಡಿ ಹೇಳಿದ್ರೆ ಸರ್ ನಮ್ಗೆ ಇಷ್ಟು ಕೆ ಜಿ ಬೇಕಂದ್ರೆ ಅವ್ರು ರೆಡಿ ಮಾಡಿಟ್ರು ಸರ್.
ಹಾಂ,
ಅಲ್ಲಿ ಕ್ಯಾಶ್ ಕಟ್ಟನ್ನು ನಾವು ತೊಗೊಂಡು ಬರ್ತೀವಿ.
ಅಚ್ಚಾ,
ಒಂದು ವೇಳೆ ಇಲ್ಲಿ ಬಾಗಲಕೋಟೆಗೆ ತೋಟಗಾರಿಕೆ ಸಂಬಂಧಪಟ್ಟ ತರಕಾರಿ ಸಂಬಂಧಪಟ್ಟ ಸಿಲಿಕಂದ್ರೆ ನಾವೇನು ಮಾಡ್ತೀವಿ, ಬಾಗಲಕೋಟೆ ಹೋದ್ ಸರ್.
ಹಾಂ
ಅಲ್ಲಿ ಡಾಕ್ಟರ್ ಶಶಿಕುಮಾರ್ ಸರ್ ಎಸ್ ಅಂತ ಸರ್ ಇದಾರೆ ಸರ್, ಅವರು ಅವರು ನಮ್ಗೆ ತುಂಬ ಹೆಲ್ಪ್ ಮಾಡ್ತಾರೆ ಸರ್.
ಹಾಂ, ಅಚ್ಚಾ ಅಚ್ಚಾ,
ಆಮೇಲೆ ಸತೀಶ್ ಪತ್ತೆಪುರ ಅದಾರೆ ಸರ್, ಅವರು ನಮ್ಗೆ ತುಂಬ ಹೆಲ್ಪ್ ಮಾಡ್ತಾರೆ ಸರ್.
ಹಾಂ,
ಅಲ್ಲಿ ಫೋ ಇಲ್ಲಿ ಫೋನ್ ಮಾಡಿ ಹೇಳಿದ್ರೆ ಸರ್, ಕೆಲವೊಂದು ಸಲ ನಾವು ಇಲ್ಲಿ ಫೋನ್ ಮಾಡಿ ಕ್ಯಾಶ್ ಕಳಿಸ್ಕೊಟ್ಟು ಫೋನ್ಪೇ ಮಾಡಿದ್ರೆ ಅವ್ರು ಬಿಜಾಪುರ ಬಸ್ಸಿಗೆ ಹಾಕಿ ಕಳಿಸ್ತಾರೆ ಸರ್.
ಅಚ್ಚಾ ಅಚ್ಚಾ,
ಹಿಂಗಾಗಿ ಹೆಲ್ಪ್ ಮಾಡ್ತಾರೆ. ಆಮೇಲೆ ಇಲ್ಲಿ ನಮ್ಗೆ ಸಿಗ್ಲಿಕ್ಕಂದ್ರೆ ಕೆಲವೊಂದು ಈ ಸಲ ನೋಡಿ ಸರ್, ನಿಮೋರಿಯಾರ್ ಇಲ್ಲೇ ಮತ್ತು ಬೆವರಿನ ಬೇಸಿಯ ಇಲ್ಲಿ ಬಿಜಾಪುರ ಸಿಗೋದಿಲ್ಲ ಸರ್.
ಹಾಂ,
ಆಮೇಲೆ ಬಾಗಲಕೋಟೆ ಕೆಲವೊಂದು ಸಲ ಸಿಗ್ತಾರೆ, ಸಿಗೋದಿಲ್ಲ.
ಅಚ್ಚಾ,
ಆಮೇಲೆ ನಾನು ಧಾರವಾಡ ಕೃಷಿ ಮೇಳಕ್ಕೆ ಹೋದಾಕ್ರೆ ಒಂದು ಇಪ್ಪತ್ತೈದು ಕೆ ಜಿ ತೊಗೊಂಡು ಬಂದೆ ಸರ್.
ಹಾಂ ಹಾಂ ಹಾಂ
ಆ ಇಪ್ಪತ್ತೈದು ಕೆ ಜಿ ತಂದದ್ದೇ ಅದು ಸುರಕ್ಷಿತವಾಗಿ ಒಂದು ತಂಪಾದ ಸ್ಥಳದಲ್ಲಿ ಇಟ್ಕೊಂಡು ಬಳಕೆ ಮಾಡೀನಿ ಸರ್.
ಹಾಂ, ಬಳಕೆ ಮಾಡಿ.
ಹ್ಞೂ ಸರ್.
ಓಕೆ. ಈಗ ನೀವು ಈಗ ತೋರಿಸಿದ್ರಿ ನೀವು ಕೆಲವೊಂದು ನಿಮಾಸ್ತ್ರ ಇದು ಆ ಗೋ ನಾನು ಗೋಕೃಪಾಮೃತ ಈಗ ಅದು ತಲೆ ಬೆನ್ನು ಹತ್ತಿ ಬಿಟ್ಟೀನಿ.
ಹ್ಞೂ
ನೀವು ಅದಕ್ಕಿಂತ ಚಲೋ ಒಂದು ಅಂತ ಹೇಳಿದ್ರಲ್ಲ, ಸುಣ್ಣ ಮಜ್ಜಿಗೆ ಬೆಲ್ಲ ಅಂತ ಹೇಳಿದ್ರು.
ಹ್ಞೂ ಸರ್, ಅದು ತ್ರಿಮೂರ್ತಿ ಟಾನಿಕ್ ಅಂತ ಸರ್.
ಅದಕ್ಕೇನಂದ್ರಿ ತ್ರಿ ತ್ರಿಮೂರ್ತಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಹಾಂ ತ್ರಿ ಹಾಂ ತ್ರಿಮೂರ್ತಿ ಟಾನಿಕ್ ಅಂತ ಸರ್. ಇದೇನು ಹೊರಗಿನ ತರೋದಿಲ್ಲ, ನಮ್ಮಲ್ಲೇ ನಾವು ಇದ್ದಂಥ ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಮಾಡ್ಕೊಂಡು ಮಾಡೋದು ಸರ್.
ಹಾಂ
ದೇಶಿ ಆಕಳ ಗೋಮೂತ್ರ ಸರ್.
ಹಾಂ
ಮಿನಿಮಮ್ ಅದು ನಿಮ್ಮ ಬೆಳೆ ಮೇಲೆ ಮತ್ತು ಭೂಮಿ ಮೇಲೆ ಅವಲಂಬನೆ ಆಗಿರುತ್ತೆ ಸರ್.
ಹ್ಞೂ
ಇದು ಏನು ಮಾಡ್ಬೋದು, ಮೂರು ಪದಾರ್ಥಗಳು ಬೇಕಾದ ಸರ್. ಒಂದು ನೀರ, ಸುಣ್ಣ, ದೇಶಿ ಆಕಳ ಗೋಮೂತ್ರ.
ಹ್ಞೂ
ಇದನ್ನ ನಿಮ್ಮ ಭೂಮಿ ಪ್ರಮಾಣ ತಕ್ಕಂಗೆ ನೀವು ಎಷ್ಟು ಮಾಡ್ಬೇಕು ಅನ್ನೋದ್ರ ಮೇಲೆ ಅವಲಂಬನೆ ಆಗಿರುತ್ತೆ ಸರ್. ಉದಾಹರಣೆಗೆ ಒಂದು ಲೀಟ್ರ್ ನಾವು ತ್ರಿಮೂರ್ತಿ ಟಾನಿಕ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಒಂದು ಹತ್ತು ಎಮ್ ಎಲ್ ಎ ಗೋಮೂತ್ರ ಬೇಕಾಗ್ತದೆ ಸರ್.
ಹ್ಞೂ
ಆಮೇಲೆ ಒಂದು ಗ್ರಾಮ್ ಸುಣ್ಣ ಬೇಕಾಗ್ತಾರೆ. ಆಮೇಲೆ ಒಂದು ತೊಂಬತ್ತು ಎಮ್ ಎಲ್
ಹಂಗೆ ಹೇಳಬೇಡ್ರಿ, ರೈತರಿಗೆ ತಿಳಿಯಂಗೆ ಹೆಂಗೆ ಹೇಳ್ರಿಪ್ಪ ಅಂದ್ರೆ, ರೈತರು ಯಾವತ್ತೂ ಎರಡು ನೂರು ಲೀಟ್ರ್ ಕೆಮಿಕಲ್ ಡ್ರಮ್ ಉಪಯೋಗ ಮಾಡ್ತಾರೆ.
ಹ್ಞೂ ಹಿಂಗೆ ಡ್ರಮ್ ಅದ ಸರ್. ಈ ಪದ್ಧತಿ ಅಲ್ಲ ಸರ್, ಒಂದು ಐವತ್ತು ಗ್ರಾಮ್ ಸರ್, ಎರಡುನೂರು ಲೀಟ್ರ್ ಡ್ರಮ್ಮಿಗೆ ಆದ್ರೆ ಒಂದು ಐವತ್ತು ಗ್ರಾಮ ಸುಣ್ಣ, ಆಮೇಲೆ ಒಂದು ಹತ್ತು ಲೀಟ್ರ್ ಗೋಮೂತ್ರ ಸರ್, ಆಮೇಲೆ ಉಳಿದ ನೀರು, ಈ ರೀತಿ ಮಾಡ್ಕೊಂಡು ಸ್ಪ್ರೇ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹಾಂ, ಅಳಿಗಾಡಿಸಿ ಇಡಬೇಕು ಹಾಗೆ ಅವಾಗಿಂದ ಅವಾಗ.
ಡೈರೆಕ್ಟ್ ಆವಾಗಿಂದ ಆವಾಗ ಸ್ಪ್ರೇ ಮಾಡ್ಕೊಳ್ಳಿ ಸರ್.
ಅಮ್ಮ ಮೂತ್ರ ಫ್ರೆಶ್ ಇರ್ಬೇಕಂತ ಹೇಳ್ತಿರಲ್ಲ ನೀವು.
ಹಾಂ, ಫ್ರೆಶ್ ಫ್ರೆಶ್ ಇತ್ತು ಯಾಕೆ ನಾವು ಫ್ರೆಶ್ ಇರ್ಬೇಕಂತಂದ್ರೆ ಕೆಲವೊಂದು ಕಡೆ ಗಹನ ಇದ್ದದ್ದು, ಆಮೇಲೆ ಹುಳ ಬಿದ್ದುದು ಹಿಂಗೆ ತಂದು ಇದು ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ,
ಹಿಂಗಾಗಿ ಶುದ್ಧ ಇದಿದ್ರೆ ಒಳ್ಳೆ ಅನುಕೂಲ ಸರ್.
ಒಳ್ಳೆಯದು, ಶುದ್ಧ ಹಿಡಿದಿದ್ದು.
ಹ್ಞೂ ಸರ್, ಹ್ಞೂ ಸರ್.
ಹಾಂ, ತೆಳಗೆ ಬಿದ್ದು ರಾಡಿ ಆಗಿದ್ದು ಅದು ಬೇಡ.
ಆ ರಾಡಿ ಇದ್ದುದು ನಡೀತು ಸರ್, ಆದ್ರೆ ಹುಳ ಆಗಿರ್ಬೋದು ಸರ್. ಅದ್ರೊಳಗೆ ಹುಳ ಆಗಿತ್ತಂದ್ರೆ ಇದು ಸೆಟ್ ಆಗೋಲ್ಲ ಸರ್.
ಹಾಂ ಹಾಂ, ಸರಿ ಸರಿ.
ಹ್ಞೂ ಸರ್.
ಇದು ಇದು ಹೊಡಿದ್ರಿಂದ ಏನೇನು ಲಾಭಗಳವ್ರಿ ರೈತರಿಗೆ?
ಹಾಂ ಸರ್, ಇದೊಂದು ಸರ್.
ಹಾಂ
ಈಗ ನಾವು ರಸಾಯನಿಕ ಕೀಟಗಳು ಬಂದಾಗ ಆಮೇಲೆ ಸಸ್ಯ ಪ್ರಚೋದಕಗಳು ಕೆಲವೊಂದು ಟಾನಿಕ್ಗಳು ತಂದು ಇದು ಮಾಡ್ತಾರೆ ಸರ್.
ಹಾಂ ಹಾಂ
ಅದ್ರ ಬದಲಾಗಿ ಇದು ಕಾರ್ಯನಿರ್ವಹಿಸ್ತದೆ. ಯಾವ ರೀತಿ ಮಾಡ್ದಪ್ಪ ಅಂದ್ರೆ ಪತಂಗಗಳಿಗೆ ಅಲ್ಲಿ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ ಸರ್, ಆಮೇಲೆ ಮೊಟ್ಟೆ ಇಡೋಕೆ ಅವಕಾಶ ಇರೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಕೀಟಗಳ ನಿರ್ವಹಣೆ ಅಲ್ಲೇ ಅಟ್ಟೆ ಅಲ್ಲ, ಸಸ್ಯ ಪ್ರಚೋದಕ್ಕಾಗಿ ಕೆಲಸ ಮಾಡ್ತದೆ ಸರ್.
ಹ್ಞೂ
ಸಸ್ಯ ಪ್ರಚೋದಕ ಮಕ್ಕಳಿಗೆ ಈಗ ಹಾರ್ಲಿಕ್ಸ್ ಕೊಡೋದಕ್ಕೆ ಎಷ್ಟು ಬದಲಾವಣೆ ಆತಲ್ಲ, ಆ ರೀತಿ ಬೆಳವಣಿಗೆ ಆಗ್ತದೆ.
ಹಾಂ,
ಅಂದ್ರೆ ಗೋಮೂತ್ರಗಳಲ್ಲಿ ಸುಮಾರು ಪೋಷಕಾಂಶಗಳು ಸರ್.
ಸರಿ.
ಅದು ಎಲೆಗಳ ಮುಖಾಂತರ ಕೊಡೋದ್ರಿಂದ ಈಗ ನಾವು ಬೇರೆ ಕೊಡೋ ಮುಖಕ್ಕಿಂತಲೂ ಎಲೆಗಳ ಮುಖಾಂತರ ಕೊಡೋದು ಬಹಳ ಸ್ಪೀಡಾಗಿ ವರ್ಕ್ ಆಗುತ್ತೆ ಸರ್.
ಹಾಂ, ಈಗ ಇನ್ನೊಂದು, ನೀವು ಈ ಸಾವಯವ ನೈಸರ್ಗಿಕ ಕೃಷಿ, ಆಯುರ್ವೇದ ಇಂಥವು ಇದ್ರೆ ನೀವು ಅಲ್ಲಿ ಎಲ್ಲ ಬಿಟ್ಟು ತಂದೆ ತಾಯಿ ಮೇಲೆ ಬಿಟ್ಟು ನೀವು ಅಲ್ಲಿ ಹೋಗಿ ಅಟೆಂಡ್ ಆಗಿಬಿಡ್ತೀರಿ ಅಂತ ಕೇಳಿದೆ. ಅದ್ರ ಬಗ್ಗೆ ಸ್ವಲ್ಪ ಹೇಳಿದ್ರ.
ಸರ್ ಬರೋಬ್ಬರಿ ಸರ್. ಯಾಕಂದ್ರೆ ಒಂದು ಕಡೆ ಗಾದೆ ಮಾತರಿ, ದೇಶ ಸುತ್ತು ಇಲ್ಲಾಂದ್ರೆ ಕೋಶ ಓದು.
ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಒಂದು ಕಡೆ ಮಾತು ಬರ್ತಾರೆ ರೀ, ಮಳೆ ವಿಪರೀತ ಮಳೆ ಆದಾಗ ಸಮುದ್ರ ಕಪ್ಪಿ ಭೂಮಿಗೆ ಬಂದು ಬಿತ್ತತ್ರಿ.
ಹ್ಞೂ ಹ್ಞೂ
ಆ ಬಾವಿ ಒಳಗಿನ ಕಪ್ಪಿ ಗೊಟ ಗೊಟ ಅನ್ನೋದು ಕೇಳಿ ಸಮುದ್ರ ಕಪ್ಪಿ ಬಾವಿ ಕಪ್ಪಿ ಸಮೀಪ ಬಂತತ್ತ.
ಹ್ಞೂ
ಬಂದು ಕೇಳತ್ತ, ಏ ಕಪ್ಪಿ ನೀ ಯಾಕದು ಇಲ್ಲದೆ ನೀ ಇಲ್ಲಿ ಯಾಕದ, ನೀ ಎಲ್ಯಾವ ಏನು ಅಂತಂದು ಒಂದಕ್ಕೊಂದು ಪರಿಚಯ ಮಾಡ್ಕೊಂಡು, ಏ ನಾ ಸಮುದ್ರ ಕಪ್ಪದಿನಿ, ಸಮುದ್ರದಿಂದ ಬಂದೀನಿ ಅಂತ ಹೇಳ್ತ.
ಹ್ಞೂ
ಅವಾಗ ಬಾವಿ ಕಪ್ಪಿ ಹೇಳ್ತು, ಎಂಥದ ನೀನು ಸಮುದ್ರ ಅಂತಂದು, ಬಾಯಲ್ಲಿ ಅಂತಂದು ಎರಡು ಕೂಡುದು. ಅವಾಗ ಬಾವಿ ಕಪ್ಪಿ ಸುತ್ತಾಗ್ತ ಸರ್. ಏ ಅದ್ರ ಇದ್ದು ಕಪ್ಪಿ ಸುತ್ತಾಗ್ತ, ಇಟ್ಟು ಅಗಲದೆ ನಿನ್ನ ಸಮುದ್ರ, ಏ ಇದಕ್ಕಿಂತ ದೊಡ್ಡದು ಇದಕ್ಕಿಂತ ದೊಡ್ಡದು ಹಿಂಗೆ ಒಂದಕ್ಕೊಂದು ಚರ್ಚೆಯಾಗಿ ಅದರಲ್ಲೂ ಬದಲಾವಣೆ. ಹಂಗೆ ನಾವು ನಮ್ಮ ಜಮೀನದಲ್ಲಿ ಇರೋದಕ್ಕಿಂತ, ನಮ್ಮ ಕೆಲಸದೊಳಗೆ ನಾವು ಇರೋದಕ್ಕಿಂತ ಸ್ವಲ್ಪ ಒಂದು ಹತ್ತು ಪರ್ಸೆಂಟೇಜ್ ಆಗಿರಲಿ ಹೊರಗಿಂದ ಏನು ನಡೀತದ ಅನ್ನೋದ್ರ ಬಗ್ಗೆ ರೈತಗೆ ಜ್ಞಾಪಕ ಇರಬೇಕು. ಇವತ್ತಿನ ದಿವಸ ನೋಡ್ರಿ, ರೈತನ ಮಗ ಪಿ ಎಸ್ ಐ ಆಗ್ಯಾನ, ರೈತನ ಮಗ ಸಿ ಎ ಪಿ ಆಗ್ಯಾನ, ದೇಶದ ಗಡಿ ಕಾಯೋ ರೈತನ ಮಗ ಆಗ್ಯಾನ, ಮತ್ತು ಉನ್ನತ ಅಧಿಕಾರಿಗಳಾಗ್ಯಾರ.
ಹ್ಞೂ ಹ್ಞೂ
ಆದ್ರೆ ರೈತ ರೈತ ಡಾಕ್ಟ್ರ್ ಯಾಕೆ ಆಗಬಾರ್ದು?
ಹ್ಞೂ
ಆ ಉದ್ದೇಶದಿಂದ ಯೋಗ ಮತ್ತು ಆಯುರ್ವೇದ ಒಂದು ತರಬೇತಿಯೊಳಗೆ ಭಾಗಿಯಾಗೀನಿ ಸರ್. ಅಲ್ಲಿ ಸುಮಾರು ಒಂದು ಮುನ್ನೂರ ಇಪ್ಪತ್ತು ರೋಗಗಳಿಗೆ ಔಷಧ ಕೊಡ್ಬೋದು ಸರ್.
ಎಲ್ಲಿ ಭಾಗಿಯಾಗಿರಿ ಸರ್ ಅದು?
ವಯಸ್ಸಾದ ಸರ್, ಅದು ಪುನಾ ಜಿಲ್ಲೆ ಮುಷಿ ಅಂತ ಒಂದು ಏರಿಯಾ ಇದೆ ಸರ್. ಹಾಂ ಸರ್.
ಅಲ್ಲಿ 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 ಬಾ ಅಲ್ಲಿ ಭಾಗಿಯಾಗಬೇಕಂತ ನಿಮ್ಗೆ ಯಾರು ತಿಳಿಸಿದ್ರು?
ಸರ್, ನಮ್ಮ ಹುಡುಗನ ಜೊತೆ ನಾನು ಬೆಂಗಳೂರು ಹೋಗಿದ್ದೆ ಸರ್. ಅಲ್ಲಿ ಅಲ್ಲಿ ಬೆಂಗಳೂರು ಹೋದಾಗ ಒಬ್ಬರು ಅಲ್ಲಿ ಉತ್ತರಾಖಂಡದವರು ಒಂದು ಯೋಗ ಮತ್ತು ಆಯುರ್ವೇದ ತರಬೇತಿ ಇಟ್ಕೊಂಡು ಸರ್.
ಹಾಂ ಹಾಂ
ಅಲ್ಲಿ ಎರಡು ದಿವಸ ತರಬೇತಿ ಇತ್ತು, ಅದರೊಳಗೆ ಭಾಗಿಯಾದ ಸರ್. ಭಾಗಿಯಾಗಿ ಸ್ವಲ್ಪ ಅಲ್ಲಿ ಯಾರು ಇದು ಮೋಟಿವೇಟ್ ಮಾಡೋರು ಇದ್ದಿತ್ತಿಲ್ಲ. ನಾನು ಸ್ವಲ್ಪ ಅಲ್ಲೆಲ್ಲ ವ್ಯವಸ್ಥೆ ಮಾಡೋದು, ಮೋಟಿವೇಟ್ ಮಾಡೋದು ಅನ್ನೋಕ್ಕೆ ಅವ್ರೇನು ಮುಖ್ಯಸ್ಥರು ಅಂದ್ರೆ, ಥೋಡಾ ದಿನ ತುಮಕೋ ಅಚ್ಚಾ तरफ से ಯೋಗ और आयुर्वेद का ट्रेनिंग देने वाला है, तुम आने वाला है क्या ಅಂತ ಪೂಛಿದ್ರು ಸರ್. ಆವಾಗ ನಾನು ನಮ್ಮ ತಾಯಿ ತಂದೆಗೆ ಬಂದು ಕೇಳಿದೆ, ಇಲ್ಲಪ್ಪ ಈ ವರ್ಷ ಸರಿ ಮಳೆ ಬೆಳೆ ಕಡಿಮೆ ಅದ, ನೀ ಎಲ್ಲ ಬಂದು ಮಾಡಿಕೊಟ್ಟು ಹೋಗ್ತೇನೆ, ನಾವೆಲ್ಲ ಹಿಂದಿನ ಜಮೀನ್ದಾರೆಲ್ಲ ನೋಡ್ಕೋತೀವಿ, ಅದಕ್ಕೆ ನೀವು ಹೋಗ್ಬೋದು ಅಂತ ಸರ್.
ಹಾಂ
ಅಲ್ಲಿ ಹೋದರೆ ಅಂದ್ರೆ ನಂದು ಏನು ಸರ್ ಸುಸ್ಥಿರ ತತ್ವ ಅಂದ್ರೆ, ಒಂದು ದಾರಿಗೆ ಹೋದಂದ್ರೆ ಆ ದಾರಿಗೆ ಹೊಳ್ಳಿ ಬರೋದಿಲ್ಲ ಸರ್.
ಹಾಂ
ಒಂದು ದಾರಿಗೆ ಹೋದ್ರೆ ಅದೇ ದಾರಿಯಿಂದ ಹೊಳ್ಳಿ ಬರೋದಿಲ್ಲ, ಮತ್ತೊಂದು ದಾರಿಗೆ ಹೊಳ್ಳಿ ಬರೋದು.
ಹಾಂ
ಯಾಕಂದ್ರೆ ಎಲ್ಲೆಲ್ಲಿ ಏನೇನು ಪರಿಸರದೊಳಗೆ ಏನೇನು ನಡೀತದ ಅನ್ನೋದು ಸ್ವಲ್ಪ ಗುಣಮಟ್ಟ ಆಗ್ತದೆ. ಆ ಉದ್ದೇಶ ಅಲ್ಲಿ ಹೋದರು ನಾ ಏನು ಮಾಡ್ತೀನಿ ಸರ್, ನಮ್ಮ ಸುಸ್ಥಿರ ತತ್ವ ಆಗಿದ್ರಿಂದ ಸುಸ್ಥಿರ ತತ್ವ ಏನು ಹೇಳ್ತಪ್ಪ ಅಂದ್ರೆ, ಒಂದು ಮರಕ್ಕೆ ಒಂದು ಕಲ್ಲು ಹೊಡೆದ್ರೆ ಹತ್ತು ಕಾಯಿ ಅದೊಂದು ಕಲ್ಲು ಹನ್ನೊಂದು ಬೀಳಬೇಕು, ಬರೇ ಒಂದೇ ಬೀಳದ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಲ್ಲಿ ಭಾಷಾ ಟ್ರಾನ್ಸ್ಲೇಟೆಡ್ ಆಗಿ ಕೆಲಸ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ
ಏನು ಭಾಷಾ ಟ್ರಾನ್ಸ್ಲೇಟೆಡ್ ಅಂದ್ರೆ ಸುಮಾರು ಹದಿಮೂರು ರಾಜ್ಯಗಳಿಂದ ಅಲ್ಲಿ ಶಿಬಿರಾರ್ಥಿಗಳು ಬಂದಿದ್ದಾರೆ ಸರ್.
ಹಾಂ ಹಾಂ
ಅಲ್ಲಿ ಹಿಂದಿ, ಮರಾಠಿ, ಬಂಜಾರ ಮತ್ತು ಕನ್ನಡ ಇವು ನಾಲ್ಕು ಭಾಷೆಗಳನ್ನು ನಾವು ಟ್ರಾನ್ಸ್ಲೇಟೆಡ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ. ಈಗ ನಿಮಗೆ ಮರಾಠಿನೂ ಬರುತ್ತೆ,
ಹ್ಞೂ ಬರುತ್ತೆ ಸರ್. ಹ್ಞೂ ಸರ್.
ಲಂಬಾಣಿನೂ ಬರುತ್ತೆ, ಮತ್ತೆ ಯಾವ ಬರ್ತವೆ?
ಹಿಂದಿ ಸರ್.
ಹಿಂದಿ, ಕನ್ನಡ, ನಾಲ್ಕು ಭಾಷೆ ಬರ್ತವೆ.
ಹಾಂ, ಕನ್ನಡ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಹಾಂ, ಮರಾಠಿ, ಲಂಬಾಣಿ ಇವೆಲ್ಲ ಹೆಂಗೆ ಕಲ್ತೀರಿ ನೀವು ಮರಾಠಿ?
ಹ್ಞೂ ಸರ್. ಸರ್, ಮರಾಠಿ ಅನ್ಕ ನಮ್ಮ ಮನೆ ಭಾಷೆ ಸರ್, ಇದು ನಾವು ಮರಾಠರು.
ಹಾಂ
ಆಮೇಲೆ ಲಂಬಾಣಿ ಅನ್ಕ ಇಲ್ಲೇ ತಾಂಡೆ ಸರ್. ಲಂಬಾಣಿ ಭಾಷೆ ಕಲಿಬೇಕಾದ್ರೆ ಒಂದು ಸಮಸ್ಯೆ ಸರ್.
ಹಾಂ
ಏನಪ್ಪ ಅಂದ್ರೆ ನಾನು ಒಬ್ಬ ಹಿಂದೂ, ಮೂರು ಜನ ಲಂಬಾಣಿ ಹುಡುಗದಿರು ಸರ್.
ಹಾಂ
ಅಲ್ಲಿ ಒಂದರಿಂದ ಐದನೇ ತರಗತಿ ಸಾಲಿ ಕಲಿಬೇಕಾ ಸರ್.
ಹ್ಞೂ
ನಾ ಕನ್ನಡ ಮಾತಾಡ್ದಿಲ್ಲ ಅವ್ರ ಜೊತೆ, ನನಗೆ ಮೂರು ಮಂದಿ ಕೂಡ ಹೊಡೆಯೋರು.
ಹ್ಞೂ ಹ್ಞೂ
ಅವ್ರ ಏನು ಉದ್ದೇಶ, ನೀವು ಒಬ್ಬನೇ ಕನ್ನಡ ಮಾತಾಡಬೇಡ, ನಮ್ಮ ಜೊತೆ ನೀನು ನಮ್ಮ ಭಾಷೆ ಮಾತಾಡತ್ತಂದು ನನಗೆ ಹೊಡೆಯೋರು.
ಹ್ಞೂ
ಯಾಕೆ ಹೊಡಿತೀರಿ ನನಗೆ, ನಿನ್ನ ಭಾಷೆ ಕಲಿಸ್ತೀವತ್ತಂದು.
ಹ್ಞೂ
ನಾವು ಒಂದರಿಂದ ಐದು ನಾಲ್ಕನೇತಿ ಐದನೇತಿ ಅಲ್ಲಿ ಕಲಿಯೋ ಮಟ್ಟ ನನಗೆ ಪೂರ್ಣ ಸಂಪೂರ್ಣವಾಗಿ ಅವ್ರ ಭಾಷೆ ಕಲಿಸ್ಬಿಟ್ರು ಸರ್.
ಕಲಿಸ್ಬಿಡ್ರಿ.
ಹಿಂಗಾಗಿ ಹ್ಞೂ ಹಿಂಗಾಗಿ ನಾನು ಲಂಬಾಣಿ ಮಾತಾಡ ಸರ್.
ಈಗ ಲಂಬಾಣಿ ಒಳಗೂ ಕೃಷಿಕರು ಇರ್ತಾರೆ, ಅವ್ರಿಗೊಂದು ಸಂದೇಶ ಲಂಬಾಣಿ ಒಳಗೆ ಹೇಳ್ರಿ ನೋಡೋಣ, ಆ ಭಾಷೆದಾಗೆ ಆ ರೈತರಿಗೆ.
ಹ್ಞೂ ಸರ್. ಬಿಯಾ ತಮ್ಮನ ಕೂಚು ರಸಾಯನ ಕೃಷಿ ಗಣ ಮಾಂದೋಚ ತಮ್ಮ ರಸಾಯನಿಕ ಕೃಷಿ છોಡ್ದೇನ ಸಾವಯವ ಕೃಷಿ आणि ನೈಸರ್ಗಿಕ ಕೃಷಿನ ಆವ್ ಗಣ ಆಚೋ ಲಾಗತ್ ತಮ್ಮನೇನ್.
ಇಲ್ಲ ಸರ್.
ಫುಲ್ ಮಾತಾಡ್ತೀರಿ ಅನ್ನಂಗೆ.
ಹ್ಞೂ ಸರ್.
ಅಲ್ಲಿ ಪೂನಾದೊಳಗೆ ಏನೇನು ಕಲಿಸ್ತಾರೆ ಸರ್? ಅಲ್ಲಿ ಒಂದು ತಿಂಗಳು ಹೋಗಿರಲ್ಲ ಅಲ್ಲಿ?
ಸರ್ ಜ ಫೆಬ್ರವರಿ ಇಪ್ಪತ್ತೇಳು ಇದು ಏಳನೇ ತಾರೀಕು ಹೋಗಿವಿ ಸರ್.
ಹ್ಞೂ ಒಂದು ವರ್ಷ ನೀವು ಬರೋದು, ನಿಮ್ಮ ಕೆಲಸ ಮಾಡ್ಕೊಳ್ಳೋದು, ಹೋಗ್ಬಿಡೋದು.
ಇನ್ನು ಜನವರಿ ಹದಿನೈದಕ್ಕೆ ಮುಗೀತು ಸರ್. ಹ್ಞೂ ರೀ, ಹೆಚ್ಚು ಕಡಿಮೆ ಒಂದು ವರ್ಷ. ಹ್ಞೂ ಸರ್. ಹ್ಞೂ.
ಈಗ ಯಾವಾಗ ಹೋಗ್ತೀರಿ ಮತ್ತೆ?
ಈಗ ಮತ್ತೆ ನಾಳೆ ನೈಟ್ ಹೋಗ್ಬೇಕು ಸರ್.
ನಾಳೆ ನೈಟ್ ಹೋಗಿ ಬರ್ತೀರಿ ಯಾವಾಗ ಮತ್ತೆ?
ಹ್ಞೂ ಸರ್. ಮತ್ತು ಈ ಇದಕ್ಕೆ ಕಟಾವು ರಾಶಿ ಬರ್ತೇನೆ ಸರ್, ತೊಗರಿ ರಾಶಿ ರೀ.
ಇವ್ರು ಹಾಗೆ ಫೋನ್ ಮಾಡ್ತಿರ್ತಾರೆ, ಸಂಪರ್ಕದಾಗ ಇರ್ತಾರೆ.
ಹಾಂ, ಸಂಪರ್ಕದಾಗ ಇರ್ತಾರೆ ಸರ್. ಹ್ಞೂ ಸರ್. ಮತ್ತು ನಮ್ಮ ಮಕ್ಕಳು, ನಮ್ಮ ತಾಯಿ ತಂದೆ ಹಾಗೆ ಕೊಯ್ದು ಈಗ ನೋಡ್ರಲ್ಲ ಸರ್, ಮೂರ್ನಾಲ್ಕು ಪ್ಲಾಟ್ಗಳು ಅವನು ಕೊಯ್ದಾರೆ ಸರ್. ಈಗ ಈಗ ಹಾಗೆ ಕೊಯ್ತಿರ್ತಾರೆ ಸರ್.
ಹಾಂ, ಮನೆ ಮಂದಿನೇ ಕೊಯ್ತಾರೆ.
ಹ್ಞೂ ಸರ್.